ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಭಕ್ತಿಯಿಲ್ಲದ ಧರ್ಮ ವ್ಯರ್ಥವಾಗುವುದೆಂದು ಭಕ್ತಿತ್ರಯವ ಕಲಿಸಿ ಮುಕ್ತನೆನಿಸಿ ಮುಕ್ತಿ ಪದವಿಗೆ ಸಂದ ಕರ್ತೃಬಸವೇಶನತಿ ಭಕ್ತಿ ಭಿಕ್ಷೆಯ ನೀಡಿ ಸಲಹೆನ್ನನು ಅಂಥೇಳಿ ಜಗಜ್ಯೋತಿ ಬಸವಣ್ಣನವರಲ್ಲಿ ಭಕ್ತಿಯ ದೀಕ್ಷೆಯನ್ನು ಬೇಡಿದರು. ಆ ಭಿಕ್ಷೆ ಅಂತಲೂ ಕರೆದರದನ್ನು. ಯಾವ ಭಿಕ್ಷೆ ಅಂದ್ರೆ ಭಕ್ತಿ ಎನ್ನುವ ಭಿಕ್ಷ. ಭಕ್ತಿ ಇರಲಾರ್ದ ಧರ್ಮ ವ್ಯರ್ಥ ಆಕೈತಿ ಅಂತ ನೋಡ್ರಿ. ಎಲ್ಲರೂ ಮಾಡ್ತಾರಂಥೇಳಿ ನಾವು ಮಾಡಬಾರ್ದು. ನಮ್ಮ ಮನುಷ್ಯನೊಳಗೆ ದೃಢ ಮಾಡ್ಕೋಬೇಕು. ನಾವು ನಂಬಿರುವಂತಹ ಧರ್ಮ ನಮ್ಮನ್ನು ರಕ್ಷಣೆ ಮಾಡ್ತೈತಿ. ನಾವು ನಂಬಿರುವಂತಹ ಸದ್ಗುರುನಾಥನ ಕೃಪಾದೃಷ್ಟಿ ನಮ್ಮ ಮ್ಯಾಲ ಐತಿ ಅನ್ನುವ ನಂಬಿಕೆಯನ್ನು ಇಟ್ಟು ಆ ನಂಬಿಕೆಯಿಂದ ಅವನನ್ನು ಪೂಜಿಸುವುದು ಐತಲ್ಲ, ಅದ ನಿಜವಾದ ಭಕ್ತಿ. ಅದಕ್ಕೆ ಅಂತಹ ಭಕ್ತಿಯನ್ನು ನಮಗೆ ಕರುಣಿಸು ಅಂಥೇಳಿ ಜಗಜ್ಯೋತಿ ಬಸವಣ್ಣನವರಲ್ಲಿ ಪ್ರಾರ್ಥನೆ ಮಾಡೋದು. ಉರಿಲಿಂಗ ಪೆದ್ದಿಗಳ ಧರ್ಮಪತ್ನಿಯಾದಂಥ ಕಾಳವ್ವೆ ಒಂದು ವಚನ ಬರಿತಾಳ್ರಿ. ಏನಂದ್ರೆ, ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ, ಸತ್ಯಶುದ್ಧವಿಲ್ಲದುದು ಕಾಯಕವಲ್ಲ, ಆಸೆ ಎಂಬುವುದು ಭವದ ಬೀಜ, ನಿರಾಶೆ ಎಂಬುವುದು ನಿತ್ಯ ಮುಕ್ತಿ, ಉರಿಲಿಂಗ ಪೆದ್ದಿಗಳರಸನಲ್ಲಿ ಸದರವಲ್ಲ ಕಾನವ್ವ ಅಂತ ಹೇಳ್ಕಾರ ಕಾಳವ್ವೆ ಒಂದು ವಚನ ಬರಿತಾಳ. ಈ ವಚನದೊಳಗೆ ಏನಂತಂದ್ರೆ, ಕಾಯಕವನ್ನು ಮಾಡಲಾರದ ಕೇವಲ ಭಕ್ತಿಯನ್ನು ಮಾಡ್ತಿದ್ರೆ ಅವ ಭಕ್ತನಲ್ಲ ಅಂತ ಹೇಳ್ತಾಳಕ್ಕೆ. ಬರೇ ಕೈ ಮುಕ್ಕೊಂಡು ದೇವ್ರ ಮುಂದೆ ಕುಂತ್ರೆ ಕೆಲಸ ಆಗೋದಿಲ್ಲ. ನೀ ಕಾಯಕ ಮಾಡಬೇಕ. ಕಾಯಕವನ್ನು ಮಾಡ್ಕೋತನ ದೇವರ ಸೇವಾ ಮಾಡಬೇಕು, ಭಕ್ತಿ ಮಾಡಬೇಕು. ಆವಾಗ ಅದು ನಿಜವಾದ ಭಕ್ತಿ ಆಗ್ತೈತೆ ಹೊರತಾಗಿ ಕಾಯಕವನ್ನು ಮಾಡಲಾರ್ದ ಮಾಡುವಂತಹ ಭಕ್ತಿ ಭಕ್ತಿ ಅನ್ನಿಸ್ಕೊಡೋದಿಲ್ಲ ಅಂತ ಹೇಳ್ತಾಳಾಕೆ. ಒಂದನೇದ್ದು. ಎರಡನೇದು ಏನು ಹೇಳ್ತಾಳಂದ್ರೆ, ಕಾಯಕ ಅಂದ್ರೆ ಮತ್ತು ತಿಳಿದಂಗೆ ಮಾಡೋದು ಕಾಯಕ ಅಲ್ಲ. ನೀ ಮಾಡುವಂತಹ ಕಾಯಕ ಸತ್ಯ ಶುದ್ಧವಾಗಿರಬೇಕು. ನಿನ್ನ ಕಾಯಕದಿಂದ ಯಾರಿಗೂ ತೊಂದರೆ ಆಗಿರಬಾರ್ದು.
ನೀನು ಯಾವುದೇ ರೀತಿಯ ಅನ್ಯಾಯದಿಂದ ದುಡ್ಡನ್ನು ಗಳಿಸಬಾರ್ದು. ಅದು ಸತ್ಯ ಶುದ್ಧವಾದಂಥ ಕಾಯಕ ಅಂತ ಅನಿಸ್ಕೋತೈತಿ. ಅದಕ್ಕೆ ಕಾಯಕ ಮಾಡಲಾರದ ಮಾಡಿದಂತಹ ಭಕ್ತಿ ಭಕ್ತಿಯಲ್ಲ, ಮತ್ತು ಸತ್ಯಶುದ್ಧವಲ್ಲದ ಕಾಯಕ ಕಾಯಕನ ಅಲ್ಲ ಅಂತ ಭಾಳ ಚಂದ ಹೇಳಿದಾಳೆ ಅದ್ರೊಳಗೆ. ಇದನ್ನು ತಿಳ್ಕೊಬೇಕಂದ್ರೆ ಭಾಳ ಕಷ್ಟ ಐತ್ರಿ. ತಿಳ್ಕೊಂಡು ಅದನ್ನು ನಡ್ಕೋಬೇಕಲ್ಲ. ಮತ್ತು ಆಸೆ ಅನ್ನೋದೈತ್ಲ, ಇದು ಭವದ ಬೀಜ. ಬೇಕಾದ ಆಸೆ ಇರವಲ್ ತೆಕ್ಕದು. ಆಸೆ ಭವಕ್ಕೆ ಬೀಜನ ಆಕತಿ. ಮತ್ತು ನಿರಾಶೆ ಎಂಬುದು ಇತ್ತಪ್ಪ ಅಂದ್ರೆ ಅದು ನಿತ್ಯ ಮುಕ್ತಿಗೆನ ದಾರಿ ಇರ್ತೈತಿ. ಅದಕ್ಕೆ ಅದು ಬೇಕು ಇದು ಬೇಕು ಅನ್ನೋದನ್ನು ಆಸೆ ಬಿಡಬೇಕು. ಸತ್ಯ ಶುದ್ಧವಾದಂಥ ಕಾಯಕವನ್ನು ಮಾಡಬೇಕು. ಆ ಕಾಯಕದ ಜೊತೆಗೆ ದೇವರ ಮೇಲೆ ಭಕ್ತಿಯನ್ನಿಡಬೇಕು. ಅದು ನಿನ್ನನ್ನು ಏನು ಮಾಡ್ತೈತಿಪ್ಪ ಅಂದ್ರೆ ಮುಕ್ತಿಯ ಮಾರ್ಗಕ್ಕೆ ಒಯ್ತೈತಿ. ಜೀವನದೊಳಗೆ ಭಾಳ ಕಷ್ಟ ಬರ್ತಿರ್ತಾವೆ, ನಿಮಗೆಲ್ಲ ಭಾಳ ಸರಿ ಹೇಳಿದೆ ನಾ. ಒಬ್ಬ ಹೊಲ ಮಾಡುವಂಥ ರೈತಗೆ ಎಷ್ಟು ಕಷ್ಟ ಬರ್ತಿರ್ತಾವೆ, ಬಾಜುಕಿನವ ಎಷ್ಟು ಜಗಳ ತೆಗಿತಿರ್ತಾನ. ದಿನ ತಮ್ಮ ಹೊಲಕ್ಕೆ ಹೋಗ್ಬೇಕಾದ್ರೂ ಸಹಿತ ನರಕಕ್ಕೆ ಹೋದಂಥ ಅನುಭವ ಆಕಿರ್ತೈತಿ. ಯಾಕಂದ್ರೆ ಏನು ಜಗಳ ತೆಗಿತಾರೋ, ಏನು ಹೊಡೆದಾಡ್ತಾರೋ, ಯಾರೇನು ಹೊತ್ತುಕೊಂಡು ಹೋಗೋದಿಲ್ಲ, ಖರೆ ಎಷ್ಟು ಹೊಡೆದಾಡ್ತಿರ್ತಾರೆ. ಮನೆ ಕಟ್ಕೊಂಡು ಒಂದು ಕಡೆ ಇರ್ತೀವಿ, ಆ ಆಜು ಬಾಜುಕಿನವ್ರು ಚಲೋ ಇದ್ದರೂ ಚಲೋ, ಚಲೋ ಇದ್ದಿದ್ದಿಲ್ಲಪ್ಪ ಅಂದ್ರೆ ಅವರು ಜಗಳ ಆಡ್ತಿದ್ರಪ್ಪ ಅಂದ್ರೆ ಎಷ್ಟು ತೊಂದರೆ ಆಕ್ಕತ್ ಜೀವನಕ್ಕೆ. ಎಲ್ಲೋ ಒಂದು ಕಡೆ ನೌಕರಿ ಮಾಡ್ತಿರ್ತೀವಿ, ಏನೋ ಒಂದು ಉದ್ಯೋಗ ಮಾಡ್ತಿರ್ತೀವಿ, ಎಲ್ಲ ಸುಲಲಿತವಾಗಿ ಹೊಂಟಿತ್ತು ಹೋಗೇ ಬಿಡ್ತೈತಿ. ಯಾರಾದರೂ ನಮಗೆ ವಿರೋಧ ಮಾಡುವಂಥವ್ರು ಆ ಸ್ಥಳದೊಳಗೆ ಕೂಡಿದ್ರಪ್ಪ ಅಂದ್ರೆ ಎಷ್ಟು ತೊಂದರೆ ಆಗ್ತೈತಿ. ಮಕ್ಕಳ ಮದುವೆದೇನೋ ಚಿಂತೆ ಇರ್ತೈತಿ, ಆರೋಗ್ಯದ ಚಿಂತೆ ಇರ್ತೈತಿ, ಗಂಡ ಹೆಂಡತಿಯ ಸಂಬಂಧದೊಳಗೆ ಚಿಂತೆಗಳು ಇರ್ತಾವೆ. ಜೀವನದೊಳಗೆ ಚಿಂತೆ ತಪ್ಪಿದ್ದಲ್ರಿ, ಯಾರನ್ನೂ ಬಿಟ್ಟಿಲ್ಲ ಇದು ಚಿಂತೆ. ಬೇಕಾದಂಥ ಚಿಂತೆ ಇರವಲ್ತ, ತೊಂದರೆ ಇರವಲ್ತ. ಆ ಸದ್ಗುರುನಾಥನನ್ನು ನೆನೆಸ್ಕೋತ ಅಲ್ಲಿ ಹೋಗಿಬಿಟ್ರೆ ತಾನ ಬೈಲಾಕತ್ರ. ನಮ್ಮನ್ನು ಬೈಯುವಂಥ ವ್ಯಕ್ತಿ, ನಮ್ಮ ಜೋಡಿ ಜಗಳಾಡುವಂಥ ವ್ಯಕ್ತಿ ಸಹಿತ ನಿಷ್ಕಾಮ ಭಕ್ತಿಯನ್ನು ನಾವು ಸದ್ಗುರುನಾಥನ ಮೇಲೆ ಮಾಡಿದ್ವು ಅಂದ್ರೆ ನಮ್ಮನ್ನು ನೋಡ್ರೆ ತನ್ನಗೆ ಅಕ್ಕ ನೋಡ್ರ, ಅನುಭವಿಸಿ ನೋಡ್ರಿ. ನಾನು ಎಷ್ಟೋ ಸರಿ ನೋಡಿದ್ದೇನೆ ಅದನ್ನು. ಸಿದ್ಧಾರೂಢ ನೀನಪ್ಪ, ನಿನ್ನ ಕರುಣೆ, ನೀ ಹೆಂಗೆ ಪಾರು ಮಾಡ್ತೀವೋ ಮಾಡಂತ ಹೇಳಿಕಾರ ಅಲ್ಲಿ ಹೋಗಿಬಿಟ್ರೆ ಯಾವ ವ್ಯಕ್ತಿ ನಮ್ಮನ್ನು ವಿರೋಧ ಮಾಡ್ತಾನ ಆ ವ್ಯಕ್ತಿ ಶಾಂತನಾಗಿ ಬಿಟ್ಟಿರ್ತಾನೆ ರೀ. ಅಂಥ ಒಂದು ಶಕ್ತಿ ಐತಿ ಭಕ್ತಿ ಒಳಗೆ. ಅದಕ್ಕೆ ಅಂತಹ ನಿಷ್ಕಾಮವಾದಂಥ ಭಕ್ತಿಯನ್ನು ಮಾಡಬೇಕು.
ಭಕ್ತಿಯನ್ನು ಮಾಡಿದರೆ ಏನಾಗ್ತೈತಿಪ್ಪ ಅಂತಂದ್ರೆ ನಮ್ಮ ಜೀವನದ ಎಲ್ಲ ಕಷ್ಟಗಳು ಸಹಿತ ದೂರಕ್ಕವು. ಇದ್ರೂ ಸಹಿತ ಆ ಕಷ್ಟಗಳನ್ನು ಎದುರಿಸುವಂಥ ಸಾಮರ್ಥ್ಯ ನಮ್ಮೊಳಗೆ ತನ್ನಷ್ಟಕ್ಕೆ ತಾನೇ ಮೂಡ್ತೈತಿ. ಯಾಕಪ್ಪ ಅಂದ್ರೆ ಆ ಸದ್ಗುರುನಾಥ ಬ್ಯಾರೆ ಎಲ್ಲೂ ಇಲ್ಲ, ನಮ್ಮೊಳಗನ ಅದಾನ. ಅವನು ಗುರ್ತು ಹಚ್ಚೋದು ತೊಂದರೆ ಆಗೈತೆ ನಮಗಷ್ಟೆ. ಸಿದ್ಧಾರೂಢರ ಕೀರ್ತಿ ಇಡೀ ದೇಶದ ತುಂಬ ಹಬ್ಬಿತ್ತು. ಸಿದ್ಧಾರೂಢರನ್ನ ನೋಡಬೇಕು, ಅವರ ಒಂದು ಪ್ರವಚನವನ್ನು ಕೇಳಬೇಕು, ಅವರ ಮಹಾಪೂಜೆಯ ದರ್ಶನವನ್ನು ಮಾಡ್ಕೋಬೇಕಂತ ಹೇಳ್ಕಾರ ಲಕ್ಷೋಪಲಕ್ಷ ಜನ ಹುಬ್ಬಳ್ಳಿ ಕಡೆ ಬರ್ತಿದ್ರು. ಅದರೊಳಗೆ ವಿಶೇಷವಾಗಿ ಶ್ರಾವಣ ಮಾಸದೊಳಗೆ, ಶಿವರಾತ್ರಿ ಒಳಗೆ, ಕಾರ್ತೀಕ ಮಾಸ ಹಿಂಗೆ ವಿಶೇಷ ಸಂದರ್ಭಗಳೊಳಗೆ ಬಹಳ ಜನ ಕೂಡ್ತಿದ್ರು. ಅದರೊಳಗೆ ಯಾವ ಜಾತಿಯವರು ಅಂತ ಹೇಳಿಕರೆ ಇದ್ದಿದ್ದಿಲ್ಲ, ಮನುಷ್ಯ ಜಾತಿ ಒಂದೇ ಇತ್ತು. ಮತ್ತು ಬಂದವರು ಹಂಗೆ ಬರ್ತಿರ್ಕಿಲ್ಲ, ದವಸ ಧಾನ್ಯಗಳನ್ನು ತರ್ತಿದ್ರು, ಕೆಲವೊಬ್ಬರು ಬಟ್ಟೆಗಳನ್ನು ತರ್ತಿದ್ರು, ಇನ್ನು ಕೆಲವು ಮಂದಿ ಫಲಪುಷ್ಪಗಳನ್ನು ತರ್ತಿದ್ರು, ಇನ್ನು ಕೆಲವು ಜನ ಬಂಗಾರದ ವಜ್ರಖಚಿತ ಆಭರಣಗಳನ್ನು ತರ್ತಿದ್ರು. ಹಂಗೆ ಹೋಗ್ಬಾರ್ದಪ್ಪ ಅಂತ ಹೇಳ್ಕಾರ ಅಪ್ಪನ ಹಂತಕ್ಕೆ ಬರುವಾಗ ಸಾಕಷ್ಟು ದುಡ್ಡು ಬಂದು ಕೂಡಾಕತ್ತು. ಬಯಲ ಅತಿಥಿ ಅನ್ನುವಂಥ ಪುಣ್ಯ ಒಂದು ಗ್ರಂಥದೊಳಗೆ ಇವತ್ತು 47ನೆಯ ಒಂದು ಭಾಗ, ಅದರೊಳಗೆ ಅವರು ವಿವರಣೆ ಮಾಡ್ಕೋತ ಹೋಗ್ತಾರೆ ಶಾಂತಲಾ ಯೋಗಿ ಶೆಡ್ರಾವಿಯವರು. ಸಿದ್ಧಾರೂಢರ ಕೀರ್ತಿ ಹಬ್ಬಿದಂತೆಲ್ಲ ಜನ ಹೆಚ್ಚಾಗಿ ಹೆಚ್ಚಾಗಿ ಬರತೊಡಗಿದರು. ಪ್ರತಿ ವರ್ಷ ಶ್ರಾವಣ ಶಿವರಾತ್ರಿಗೆ ಉತ್ಸವಗಳಾಗತೊಡಗಿದವು. ಶಿವರಾತ್ರಿ ಉತ್ಸವಕ್ಕಂತೂ ಲಕ್ಷಗಂಟಲೆ ಜನ ಸೇರುತ್ತಿದ್ದರು. ಲಕ್ಷ್ಮವ್ವನಿಗಂತೂ ಈ ಒಂದು ಪ್ರಸಂಗದಲ್ಲಿ ಒಂದು ನಿಮಿಷ ಸಹಿತ ಪುರುಸೊತ್ತಿರ್ತಿದ್ದಿಲ್ಲ. ಭೀಮಣ್ಣನಿಗೂ ಅಷ್ಟೇ. ಪರಶಿವನ ಅವತಾರವೇ ಎಂದು ಪ್ರಸಿದ್ಧರಾದ ಸಿದ್ಧಾರೂಢರ ಸಾಕುತಾಯಿ ಹೇಗಿದ್ದಾಳೆ, ಅವಳ ಪುಣ್ಯ ದರ್ಶನದಿಂದ ಧನ್ಯರಾಗೋಣ ಅಂತ ಹೇಳಿಕಾರ ಭಾವಿಸಿ ಜನರು ಮನೆಗೂ ಬರುತ್ತಿದ್ದರು. ಬಂದವರ ಆದರ ಆತಿಥ್ಯದ ಜೊತೆಗೆ ಮಗನ ಆರೋಗ್ಯ, ಊಟ, ಉಪಚಾರ ಈ ಕಡೆಗೂ ಲಕ್ಷ್ಯ ಕೊಡಬೇಕಾಕಿತ್ತು ಲಕ್ಷ್ಮವ್ವಳಿಗೆ. ಭಕ್ತಜನರ ಭಕ್ತಿಯ ಮಹಾಪುರದಲ್ಲಿ ತೇಲಿ ಹೋಗುತ್ತಿದ್ದ ಮುಗ್ಧ ಸಿದ್ಧರನ್ನು ಹಿಡಿದು ತಂದು ಹೊತ್ತು ಹೊತ್ತಿಗೆ ಕೈತುತ್ತು ಹಾಕಿ ನೆತ್ತಿಗೆ ಎಣ್ಣೆಯನ್ನೊತ್ತಿ ಎರೆದು ಮಲಗಿಸುವುದನ್ನು ಅವಳು ಬಹಳ ನಿಷ್ಠೂರ ನಿಯಮದಿಂದ ಮಾಡುತ್ತಿದ್ದಳು.
ಭಕ್ತರ ಸಂಖ್ಯೆ ಹೆಚ್ಚಾದಂತೆ ಅವರು ದಕ್ಷಿಣಾ ರೂಪದಲ್ಲಿ ನೀಡುವ ಹಣ, ದವಸ ಧಾನ್ಯ, ಒಡವೆ ವಸ್ತ್ರಗಳ ರಾಶಿ ರಾಶಿಯೇ ಮಠದಲ್ಲಿ ತುಂಬಿ ಬೀಳತೊಡಗಿತು. ಒಂದೇ ಒಂದು ದುಡ್ಡು ಇಲ್ಲದ ಬರಿಗೈಯಿಂದ ಬಂದ ಸಿದ್ಧಾರೂಢರಿಗೆ ರಾಶಿ ರಾಶಿ ಸಂಪತ್ತು ಬಂದು ಬೀಳತೊಡಗಿತು. ಸಿದ್ಧರು ದುಡ್ಡಿನ ತಾಯಿಗೆ ಎಂದೂ ಕೈ ಒಡ್ಡಿದವರಲ್ಲ. ಆದರೆ ತಾಯಿಗೆ ಗೊತ್ತು, ನನ್ನ ಮಗುವಿನ ಏಳಿಗೆಗಾಗಿ ತನ್ನ ಸಹಾಯ ಹಸ್ತ ಬೇಕೇ ಬೇಕೆಂದು. ಮಕ್ಕಳಿಗರಿಯದಿದ್ದರೂ ತಾಯಿಗೆ ತಿಳಿದಿರುತ್ತದೆ. ಸಿರಿದೇವಿಯಲ್ಲಿಯೂ ಮಾತ್ರ ವಾತ್ಸಲ್ಯವೇ ಇದೆಯಲ್ಲವೇ? ಭಕ್ತರ ಲಕ್ಷೋಪಲಕ್ಷ ಹಸ್ತಗಳಿಂದ ಹರಿದು ಬಂದು ಮಹಾಲಕ್ಷ್ಮಿ ಮಠವನ್ನು ತುಂಬಿದಳು ಅಂತ ಹೇಳ್ತಾರೆ. ಸಿದ್ಧಾರೂಢರಿಗೆ ದುಡ್ಡು ಬ್ಯಾಡಿತ್ತು, ಸಂಪತ್ತು ಬ್ಯಾಡಿತ್ತು. ಆದ್ರೆ ಸಂಪತ್ತಿನ ದೇವತೆ ಮಹಾಲಕ್ಷ್ಮಿ ಆಕೆಗೆ ಸಿದ್ಧಾರೂಢರ ಒಂದು ಸೇವಾ ಮಾಡಿ ಧನ್ಯಳಾಗಬೇಕನ್ನುವಂಥ ಭಾವ ಮೂಡಿತ್ತು. ಹಾಗಾಗಿ ಮಹಾಲಕ್ಷ್ಮಿ ಆ ಒಂದು ಸಂಪತ್ತಿನ ರೂಪದೊಳಗೆ ಸಿದ್ಧಾರೂಢರ ಮಠವನ್ನು ಬಂದು ತುಂಬಿದಳು ಅಂತ ಹೇಳಿ ಕರೆ ಹೇಳ್ತಾರೆ. ಅದ ಸಮಯದೊಳಗನ ತನ್ನ ವಂಶವೃದ್ಧಿ ಆಗಬೇಕಂಥೇಳಿ ಲಕ್ಷ್ಮವ್ವ ತನ್ನ ತಮ್ಮನ ಮಗನಾದಂಥ ಸಿದ್ದಪ್ಪನನ್ನು ದತ್ತಕ್ಕೆ ಮಾಡಿಕೊಂಡು ಪಾರ್ವತ್ಯವ್ವ ಅನ್ನುವಂಥ ಒಬ್ಬ ಪುಣ್ಯ ಕನ್ಯೆಯನ್ನು ತಂದು ಅವನಿಗೆ ಲಗ್ನವನ್ನು ಮಾಡಿರ್ತಾಳೆ. ಮತ್ತು ಸಿದ್ಧಾರೂಢರನ್ನ ನೋಡೋಕೆ ಬಂದ ಮಂದೆಲ್ಲ ಲಕ್ಷ್ಮವ್ವನ ನೋಡೋಕೆ ಹೋಗೇ ಬಿಡ್ತಿದ್ರಂತ ಮನೆಗೆ. ಯಾಕಂದ್ರೆ ಪರಮಾತ್ಮನ ಅವತಾರವಾದಂಥ ಸಿದ್ಧಾರೂಢರಿಗೇ ಈಕೆ ತಾಯಿಯಾಗಿದ್ದಾಳಂದ್ರೆ ಆಕೆ ಹೆಂಗಿರಬಹುದು, ಆಕೆ ನೋಡ್ಬೇಕಂಥೇಳಿ ಭಾಳ ಏನು ಮಾಡ್ತಿದ್ರಂದ್ರೆ ಜನ ಉಜ್ಜನ್ನವ್ರ ಮನೆಗೂ ಹೋಗ್ತಿದ್ರು. ಅವರೆಲ್ಲರಿಗೂ ಸಹಿತ ವಿಶೇಷವಾದಂಥ ಆದರ ಆತಿಥ್ಯವನ್ನು ಲಕ್ಷ್ಮವ್ವ, ಭೀಮಣ್ಣ, ಸಿದ್ದಪ್ಪ ಮತ್ತು ಪಾರ್ವತ್ಯವ್ವ ಎಲ್ಲರೂ ಕೂಡಿ ಮಾಡಿಸ್ಕೊಡ್ತಿದ್ರು. ಒಂದು ಸಾರಿ ಏನಾಗಿತ್ತು, ಶಾಸ್ತ್ರ ಮುಗೀತು. ಶಾಸ್ತ್ರ ಮುಗಿದು ಮಹಾಮಂಗಳಾರತಿನೂ ಆಯಿತು. ಸ್ವಲ್ಪ ಹೊತ್ತು ಬೆಳದಿಂಗಳಿನೊಳಗೆ ಸಿದ್ಧಾರೂಢರ ಜೋಡಿ ಎಲ್ಲರೂ ಅಲ್ಲೇ ಹೊರಗೆ ಮಠದ ಹೊರಗೆ ಕುಂತಾರ. ಏನಾಗಿತ್ತಂದ್ರೆ ಹಗಲೆಲ್ಲ ಮಣ್ಣಾಗ, ರಾಡ್ಯಾಗ, ನೀರಾಗ ಆಟ ಆಡಿ ಬಂದ ದನದ ಮಕ್ಕಳು ಹೆಂಗೆ ತಾಯಿ ಹಂತೇಕ ಶಾಂತ ರೀತಿಯಿಂದ ರಾತ್ರಿ ಮಲ್ಕೋತಾವ, ಹಂಗೆ ಸಂಸಾರ ಅನ್ನುವಂಥ ಆಟದೊಳಗೆ ಸಿಲುಕಿ ಒದ್ದಾಡಿ ಬ್ಯಾಸತ್ತು ಎಲ್ಲ ಭಕ್ತರು ಸಿದ್ಧಾರೂಢ ಸದ್ಗುರು ಅನ್ನುವ ತಾಯಿಯ ಮಡಿಲಲ್ಲಿ ಮಲ್ಕೊಂಡಿದ್ರು ಅನ್ನೋರು ಹಂಗೆಲ್ಲ ಭಕ್ತರು ಸಿದ್ಧಾರೂಢರ ಸುತ್ತಲೂ ಕುಂತಿದ್ರು. ಸುಂದರವಾದಂಥ ಬೆಳದಿಂಗಳು.
ಮಾತಾಡ್ಕೋತ ಮಾತಾಡ್ಕೊಂತ ಒಬ್ಬ ಭಕ್ತ ಅಂದ, ಅಪ್ಪ ಶಿವರಾತ್ರಿ ಸಮೀಪ ಬಂತ್ರಪ್ಪ ಅಂತಂದ. ಹೌದನ, ಇನ್ನೆಷ್ಟು ದಿನ ಐತಿ ಅಂದ್ರೆ ಸಿದ್ಧಾರೂಢರು ನೋಡ್ರಿ ಏನು ಗೊತ್ತಿಲ್ಲ ಅವ್ರಂಗನ. ಈ ಅಮಾಸಿಗೆ ಇನ್ನು ಬರೋ ಅಮಾಸಿಗೆ ಒಂದು ತಿಂಗಳು ಉಳಿತೈತ್ರಿಪ್ಪ ಅಂದ. ಹಂಗಂದ್ರೆ ಏನು ಮಾಡ್ತೀರಿಪ್ಪ, ಕೆರೆಯಾಗಂತೂ ಒಂದು ಹನಿ ನೀರಿಲ್ಲ ಅಂದ್ರೆ ಸಿದ್ಧಾರೂಢರು. ಹೌದ್ರಪ್ಪ, ಜಾತ್ರೆಗೆ ಲಕ್ಷಗಟ್ಟಲೆ ಜನ ಬರ್ತಾರೆ, ದೂರದಿಂದ ನೀರು ತಂದು ಅಷ್ಟು ಜನರಿಗೆ ಹೆಂಗೆ ನೀರು ಪುರವಠ ಮಾಡೋದು ಅಂತ ನಾವು ಚಿಂತೆ ಮಾಡಕತ್ತೀವಿ ಅಂತ ಮತ್ತೊಬ್ಬ ಅಂದ. ಬೇರೆ ಕಡೆಯಿಂದ ನೀರು ತಂದು ಜಾತ್ರೆ ಮಾಡೋದು ಅಷ್ಟು ಸುಲಭ ಅಲ್ಲ ಅಂತ ಮತ್ತೊಬ್ಬ ಅಂದ. ಅದಕ್ಕೆ ಸಿದ್ಧಾರೂಢರಂದರು, ಅದಕ್ಕೆ ನಾ ಹೇಳತ್ತೇನಪ್ಪ, ಈ ವರ್ಷ ಜಾತ್ರೆ ಬಂದ್ ಮಾಡಿಬಿಡುನು ಅಂದ್ರೆ ಸಿದ್ಧಾರೂಢರು. ಅಷ್ಟಂದು ಸುಮ್ಮನೆ ಕಣ್ಣು ಮುಚ್ಕೊಂಡು ಕುಂತರು. ಎಲ್ಲ ಭಕ್ತರು ತಮ್ಮ ತಮ್ಮೊಳಗನ ಗುಸು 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 ಮಾತಾಡಕತ್ತರು. ಆವಾಗ ಒಬ್ಬ ಒಂದ, ಅಪ್ಪಗಳು ಹೇಳೋದು ಖರೇನ ಐತಿ, ಯಾಕಂದ್ರೆ ನೀರು ತರೋದು ಭಾಳ ತ್ರಾಸ ಆಕ್ಕತಿ, ಬಂದ್ ಮಾಡೋದು ಚಲೋ ಅಂತ ಒಬ್ಬ ಅಂದ. ಏ ಹುಚ್ಚಪ್ಪ, ಜಾತ್ರೆ ಮಾಡೋದು ಬಿಟ್ರೆ ಅದು ಅಪಶಕುನಲೇ, ಜಾತ್ರೆ ನಿಲ್ಲಿಸಬಾರ್ದು ಅಂತ ಮತ್ತೊಬ್ಬ ಅಂದ. ನಾಲ್ಕು ಮಂದಿ ಕೂಡಿದಾಗ ಹಿಂಗೆ ಮಾತು ನಡೆದಿರ್ತಾವ್ರು. ಆವಾಗ ಮತ್ತೊಬ್ಬ ಅಂದ, ಮತ್ತು ಹೆಂಗೆ ಮಾಡೋದು, ಮತ್ತು ಏನೋ ಇದು ಸದ್ಗುರುನಾಥ ನಮ್ಮ ಸತ್ವ ಪರೀಕ್ಷೆ ಮಾಡಕತ್ತಾನೇನೋ ಅಂತ ಹೇಳ್ಕಾರ ಅನಿಸ್ತೈತಿ ಅಂತ ಮತ್ತೊಬ್ಬ ಅಂದ. ಅಷ್ಟನ್ಗುಡ್ದ ತುಕ್ಕಪ್ಪ ಅಂತ ಹೇಳ್ಕ್ಯಾರ ಭಕ್ತ ಅಲ್ಲೇ ಕುಂತಿದ್ದ. ಯಪ್ಪ, ನೀವು ಹೇಳೋ ಮಾತು ಖರೆ ಐತ್ರಿ, ಆದ್ರೆ ನೀರು ಹೊತ್ತು ಹೊತ್ತು ನಾವು ಸತ್ತು ಆದರೂ ಚಿಂತಿಲ್ಲ, ಜಾತ್ರೆ ಮಾತ್ರ ನಾವು ನಿಲ್ಲಿಸೋದಿಲ್ಲ. ನಿಮ್ಮ ಮೇಲೆ ಭಾರ ಹಾಕ್ತೀವಿ, ನಮ್ಮ ಕಾಯಕ ನಾವು ಮಾಡ್ತೀವಿ, ನಮ್ಮ ಪರೀಕ್ಷೆ ಇದು ಕಾಲ ಅಂತ ನಾವು ತಿಳ್ಕೊಂಡು ನೀವು ಏನು ಹೇಳಿದರೂ ಸಹಿತ ನಾವು ಜಾತ್ರೆ ನಿಲ್ಲಿಸೋದಿಲ್ಲರಿಯಪ್ಪ ಅಂತ ಹೇಳ್ಕಾರ ತುಕ್ಕಪ್ಪ ಕಡಾ ಖಂಡಿತವಾಗಿ ಹೇಳಿಬಿಟ್ಟ. ಕೆಲವು ಜನ ಕುಹಕಿಗಳನ್ನು ಇದ್ರಲ್ಲ, ನಗಾಕತ್ರವ್ರು. ಆವಾಗ ಭಕ್ತರ ಭಕ್ತಿನಿಷ್ಠೆಗಳನ್ನು ಪರೀಕ್ಷೆಗೊಡ್ಡಿ ನೋಡಲು ತವಕಿಸುವ ಸದ್ಗುರುನಾಥ ಒಂದು ಕಡೆ ಇದ್ದರೆ, ಇನ್ನೊಂದು ಕಡೆ ಸದ್ಗುರುನಾಥನ ಸಿದ್ಧಿ ಸಂಕಲ್ಪಗಳನ್ನು ಪರೀಕ್ಷೆಗೊಡ್ಡಿ ಅಣಕಿಸುವಂತಹ ಕುಹಕಿಗಳ ಒಂದು ಕಡೆ ಇದ್ದರು. ಭಕ್ತರನ್ನು ಪರೀಕ್ಷೆ ಮಾಡ್ಬೇಕಂತ ಹೇಳಿ ನಿಂತಂಥ ಸದ್ಗುರುನಾಥ ಒಬ್ಬ ಅದಾನ, ಇನ್ನೊಂದು ಕಡೆ ಸದ್ಗುರುನಾಥನನ್ನು ಪರೀಕ್ಷೆ ಮಾಡೋಕೆ ನಿಂತಂಥ ಕುಹಕಿಗಳಿದ್ದರು.
ಆವಾಗ ಮತ್ತೊಬ್ಬ ಅಂದ, ಏನು ತುಕ್ಕಪ್ಪ, ಸಿದ್ಧಾರೂಢರ ಬಗ್ಗೆ ಭಾಳ ಭಾಳ ಹೇಳ್ತಿದ್ದೆಲ್ಲೋ ತುಕ್ಕಪ್ಪ, ಈಗ ಅವೆಲ್ಲ ಗಳಮಾಗಿಬಿಟ್ಟವೇನೋ ಅಂತಂದವ ಕುಹಕಿ. ಆವಾಗ ಸಿಟ್ಟು ಬಂತು ತುಕ್ಕಪ್ಪಗ, ಈಗಲೂ ಅದನ್ನು ಹೇಳ್ತೀನಿಲೇ, ಭಾಳ ಭಾಳ ಐತೆ ನಮ್ಮಪ್ಪಂದು. ಮತ್ತು ಜೋರು ಧ್ವನಿ ಮಾಡಿ ಹೇಳಿದ, ಮತ್ತೆ ಹೇಳಿದ, ಅದೆಲ್ಲ ಗಳಮ್ಮಾಗಿಲ್ಲ, ಗುಳಮ್ಮ ಹಾಕ್ಯಾರ, ರುಚಿ ನೋಡುವಂತೆ ತಡಿ, ಇನ್ನೊಂದು ಸ್ವಲ್ಪ ತಡಿ ಅಂತಂದವ ತುಕ್ಕಪ್ಪ. ಏನು ಹೇಳ್ತಿ ಬಿಡು, ಅಷ್ಟಿದ್ರೆ ಜಾತ್ರೆ ನಿಲ್ಲಿಸ್ರಿ ಅಂತ ಯಾಕೆ ಅನ್ಬೇಕಾಗಿತ್ತು? ಈಶ್ವರನ ಅವತಾರಂತಿ, ಹೀಗಿದ್ರೆ ಮಳೆ ತರ್ಸಾಕ ಕೆರೆ ತುಂಬಿಸಾಕ ಅವನ ಕೈಲಿ ಆಗೋದಿಲ್ಲನ ಅಂತಂದ. ಆವಾಗ ತುಕ್ಕಪ್ಪನ ಎದೆಗೆ ಚುಚ್ಚಿದಂಗಾತು, ಎಂತಹ ಕೆಟ್ಟ ಮನುಷ್ಯರದಲ್ಪ ಅಂತ ಹೇಳ್ಕಾರ. ಮತ್ತೊಬ್ಬ ಅಂತಾನ, ಅದೇನು ಸಿಕ್ಕಾಗ ಮಳೆ ತರ್ಸಾಕೇನು ಕಾಮನನ ಬೂದೇನ, ಸುಮ್ಮನೆ ಕುಂಡ್ರಂತ ಮತ್ತೊಬ್ಬ ಬಂದ. ಆವಾಗ ತುಕ್ಕಪ್ಪಂದ ಮಾತು ಹೇಳ್ದ, ಮದುವೆ ಆದವ್ರು ಎಲ್ಲರಿಗೂ ಮಕ್ಕಳು ಅಕ್ಕವಂತ ಏನು ಖ್ಯಾತ್ರಿ ಐತೋ ತಮ್ಮ ಅಂದವ. ಯಾಕಂದ್ರೆ ಕ್ಯಾಮಿ ಹಾಕಿದವರೆಲ್ಲರೂ ಸ್ವಾಮಿಗಳನ್ನ ಅಂತ ಹೇಳ್ಕಾರ, ಸಿದ್ಧಿ ಪುರುಷರನ್ನು ಅಂತ ಹೇಳ್ಕಾರ. ಒಬ್ಬ ಅಂದಿದ್ದ ಅದಕ್ಕೆ ಮದುವೆ ಆದವ್ರಿಗೆ ಎಲ್ಲರಿಗೂ ಮಕ್ಕಳು ಅಕ್ಕವನ, ಗಂಡಸಿದ್ದವ್ರಿಗೆ ಅಟ್ಟ ಮಕ್ಕಳು ಅಕ್ಕವಂದವ. ಹಂಗೆ ಸಿದ್ಧಾರೂಢರು ಸಾಮಾನ್ಯರಂಥೇಳಿ ನೀ ತಿಳ್ಕೊಬೇಡ ಅಂತ ಹೇಳ್ಕಾರ. ಅಲ್ಲಿ ಮಾತಿಗೆ ಮಾತು ಹತ್ತು ಅಷ್ಟನ್ಗುಡ್ದ ಅವು ಬಾಯಿ ಅಂತ ಹೇಳ್ಕಾರ ಅಲ್ಲೇ ಕುಂತಿದ್ಲು. ಚನ್ನಬಸಮ್ಮ ಅಂತಲೂ ಆಕಿನ ಕರೀತಾರೆ. ಆಕಿ ಎದ್ದು ನಿಂತ ಸಿದ್ಧಾರೂಢರ ಕಡೆ ಮುಖ ಮಾಡಿ ಬೆಳದಿಂಗಳಿನೊಳಗೆ ಎಲ್ಲ, ಯಪ್ಪ ನಾ ಸೀರೆ ಉಟ್ಟಿನಲ್ಲ, ಎಷ್ಟು ಮೊಳ ಐತಿ ಗೊತ್ತೈತ್ರಿ ಅಂದ್ಲಕ್ಕಿ. ಎಷ್ಟೈತಿವ ಅಂದರು. 16 ಮೊಳ ಐತ್ರಿಯಪ್ಪ ಅಂದ್ಲು. ಯಪ್ಪ ನಾ ಉಟ್ಟಿದ ಸೀರೆ 16 ಮೊಳ ಐತಿ, ನೀವು ಹಾಕ್ಕೊಂಡಂಥ ಲಂಗೋಟಿ ಬರೀ 4 ಬಳ್ಳೈತಿ. 16 ಮೊಳದ ಸೀರೆ ಉಟ್ಕೊಂಡು ನಾನು ಮಳಿಗೆ ನೀರಿಗೆ ಹೆದರಿಲ್ಲ, 4 ಬಟ್ಟಿನ ಲಂಗೋಟಿ ಹಾಕಿ ನೀವ್ಯಾಕೆ ಹೆದರಾಕತ್ತೀರಿಯಪ್ಪ? ತುಕ್ಕಪ್ಪ ಹೇಳಿದಂಗೆ ನಾವೆಲ್ಲರೂ ನೀರು ಹೊತ್ತು ತರ್ತೀವಿ, ನೀರು ಹೊತ್ತು ಹೊತ್ತು ಸತ್ರ ಮುಕ್ತರಾಗಿ ಹೊಕ್ಕಿವಿ, ಮತ್ತು ನೀರು ಹೊತ್ತು ಹೊತ್ತು ಉಳಿದ್ರೆ ಸಾಯೋ ಮಟ್ಟ ಮತ್ತು ನಿಮ್ಮ ಶಿವನ ಮಾಡ್ತೀವಿ ಅಂತ ಅಂದುಬಿಟ್ಲಕ್ಕಿ. ಸಿದ್ಧಾರೂಢರು ಸುಮ್ಮನೆ ಒಳಗೆ ಹೋಗಿಬಿಟ್ರು. ಎಲ್ಲ ಭಕ್ತರು ಆದರು ಮತ್ತೆ ಮರುದಿವ್ಸ ಕೂಡಿದರು. ಬೆಳಗ್ಗೆ ಶಯನ ಮಂದಿರದಿಂದ ಸಿದ್ಧಾರೂಢರು ಬಂದರು ನೋಡ್ರಿ. ಸಿದ್ಧರು ಬಂದು ಒಂದು ಮಣ್ಣಿನ ಬರಿದಾದ ಮಗಿಯನ್ನು ಹಿಡಿದು ನಿಂತರು.
ಎದುರಿಗೆ ಜಲವೆಲ್ಲ ಬತ್ತಿ ಒಣಗಿ ನೆಲವೆಲ್ಲ ಬಿರಿದು ಬಾಯಿ ತೆರೆದ ಕೆರೆ ಕಂಡಿತು. ಒಂದು ಹನಿ ಕೂಡ ನೀರಿಲ್ಲ. ಎತ್ತ ನೋಡಿದರೂ ರಣರಣ ಬಿಸಿಲು. ದನ ಕರು ಪಶು ಪಕ್ಷಿಗಳಿಗೆ ಕೂಡ ನೀರಿಲ್ಲದ ಪರಿಸ್ಥಿತಿ. ಕೆರೆಯ ಕಡೆ ಸಿದ್ಧರು ಮೆಲ್ಲ ಮೆಲ್ಲನೆ ಹೆಜ್ಜೆ ಹಾಕಿದರು. ಹಿಂಬಾಲಿಸಿದವರಿಗೆ ಬರಬೇಡವೆಂದು ಸಂಜ್ಞೆ ಮಾಡಿದರು. ಸಿದ್ಧರು ಕೆರೆಯ ಮಧ್ಯದವರೆಗೆ ನಡೆದು ಹೋಗಿ ಮಣ್ಣಿನ ಮಗಿಯನ್ನು ನೆಲದ ಮೇಲೆ ಇಟ್ಟು ಅದರ ಮೇಲೆ ಅಂಗೈಯಿಟ್ಟು ಕುಳಿತುಕೊಂಡರು. ಕೆಲವು ಕ್ಷಣಗಳು ಮಾತ್ರ ಮೇಘವಿದ್ಯಾ ಉಪಾಸನೆಯಲ್ಲಿ ಮೈಮರೆತರು. ಅವರು ಏನೆಂದು ಸಂಕಲ್ಪಿಸಿದರು, ಯಾರು ಅದನ್ನು ನೀಡಿದರು, ಹೇಗೆ, ಅದೆಲ್ಲ ಸೂಕ್ಷ್ಮಲೋಕದ ವ್ಯಾಪಾರ ಅಂತ ಹೇಳ್ತಾರೆ. ಶಯನ ಮಂದಿರದಿಂದ ಬಂದವರನ್ನ ಒಂದು ಖಾಲಿ ಮಗಿ ತಗೊಂಡು ಕೆರೆಯಾಗಿಳಿದ ಮೇಘವಿದ್ಯಾ ಸಾಧನೆಯನ್ನು ಮಾಡಿ ಬರಿದಾದ ಮಗಿ ಮ್ಯಾಲ ತಮ್ಮ ಹಸ್ತವನ್ನು ಇಟ್ಕೊಂಡು ಕುಂತಾರ. ಹೊಳ್ಳಿ ಮತ್ತು ಮ್ಯಾಲ ಬರಾಕತ್ತಾರ. ಬರಿದಾದಂಥ ಮಗಿ ನೀರಿನಿಂದ ತುಂಬಿತ್ತು. ಅವರ ಮುಖ ತಪ್ತ ಕಾಂಚನದಂಗೆ ಬೆಳಗಾಕತ್ತಿತ್ತಂತ ನೋಡ್ರಿ. ಮೈಯಿಂದ ಬೆವರಿನ ಹಣಿ ಮಳೆ ಹನಿ ಬಿದ್ದಂಗೆ ಕಾದ ಭೂಮಿ ಮೇಲೆ ಸಿದ್ಧಾರೂಢರ ಮೈ ಮೇಲಿನ ಬೆವ್ರ ಹನಿ ನೆಲದ ಮೇಲೆ ಬೀಳಾಕತ್ತಿತ್ತಂತ ನೋಡ್ರಿ. ಅವರ ತೋಷ್ಣಿಂ ಸ್ಥಿತಿಯನ್ನು ಕಂಡಂಥ ಜನ ದೂರ ಸರದ್ರಂತ. ಇಷ್ಟೊಂದು ಭಯಂಕರ ರೂಪ ಸಿದ್ಧಾರೂಢರದ್ದು ಎಂದೂ ಕಂಡಿರ್ಕಿಲ್ಲ ಅಂಥೇಳಿ ದೂರ ಸರದ್ರಂತ. ಅವ್ರ ಹಂತಕ್ಕೆ ಹೋಗಾಕ, ಅವರನ್ನು ಮಾತಾಡ್ಸಾಕ ಅವರಿಗೆ ಹೆದರಿಕೆ ಬರಾಕತ್ತಂತ. ಸಿದ್ಧರ ತೂಷ್ಣೀಂ ಸ್ಥಿತಿಯಿಂದ ಸೃಷ್ಟಿಯ ಉಷ್ಣತೆಯಲ್ಲಿ ಬದಲಾವಣೆ. ಸಿದ್ಧರ ಬೆವರಿನ ನೀರು ಭೂಮಿಗಿಳಿದು ತಿಳಿ ಮೋಡದ ಹೊಟ್ಟೆ ಸೇರಿದ ಗುಟ್ಟು ಸ್ವಲ್ಪ ಸಮಯದಲ್ಲಿ ಡಣಾರ ಡಂಗುರವಾಯಿತು ಅಂತ ಹೇಳ್ತಾರೆ. ನೋಡು ನೋಡ್ತಿದ್ದಂಗನ ವಿಶ್ವದಗಲಕ್ಕೆ ಹಂಚಿ ಹೋದಂಥ ಮೋಡಗಳು ಒಂದ ಕಡೆ ಕೂಡಾಕತ್ತು, ಒಂದಕ್ಕೊಂದು ಡಿಕ್ಕಿ ಹೊಡೆಯಕತ್ತು, ಗುಡುಗುಸಕತ್ತು, ಮಿಂಚಾಕತ್ತು. ಧೋ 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 ಅಂತ ಹೇಳಿಕಾರ ಮಧ್ಯಾಹ್ನ ಗುಡದ ಮಳೆ ಹೊಡ್ಯಕ್ಕೆ ಚಾಲು ಮಾಡಿದ್ದ. ರಾತ್ರಿ ಎಲ್ಲ ಮಳೆ ಹೊಡಿತು. ಬೆಳಗಾಗೋ ಮಠ ಅಂದ್ರೆ ಬತ್ತಿ ಹೋದಂತಹ ಕೆರೆ ತುಂಬಿ ಕೋಡಿ ಬಿದ್ದಿತ್ತು. ಈ ಸಿದ್ಧಾರೂಢರ ಮಹಿಮೆಯನ್ನು ನೋಡಿದಂಥ ಭಕ್ತರಿಗೆ ಆನಂದ. ತುಕ್ಕಪ್ಪನ ಕಣ್ಣೀರು, ಆನಂದದ ಕಣ್ಣೀರು ಮಳೆಯೊಳಗೆ ಸೇರಿ ಹೋಯಿತು. ಕುಹಕಿಗಳು ಪಶ್ಚಾತ್ತಾಪ ಪಟ್ಟರು. ಸಿದ್ಧಾರೂಢರನ್ನ ನಿಂದಿಸಿದವರು ತಪ್ಪಾಯಿತು ಅಂತೇಳಿ ಕ್ಷಮಾ ನೀಡುವಂತಹ ಪರಿಸ್ಥಿತಿ ಬಂದು ಒದಗಿತು ನೋಡ್ರಿ. ಸದ್ಗುರುನಾಥನಿಗೆ ಯಾವುದೂ ಸಹಿತ ಅಸಾಧ್ಯವಿಲ್ಲ.
ಎಲ್ಲವೂ ಸಹಿತ ಅವರ ಒಂದು ಸಂಕಲ್ಪ ಮಾತ್ರದಿಂದ ಸಾಧ್ಯ. ಪಂಚಮಹಾಭೂತಗಳು ಸಹಿತ ಅವರು ಹೇಳಿದಂಗೆ ಕೇಳ್ತಾವೆ. ಅದನ್ನು ನಾವು ಪವಾಡ ಅಂತ ಹೇಳ್ಕಾರ ಕರೆದಿವಿ ಅಷ್ಟೆ. ಬೆಳಗಾಗೋ ಮಠ ಅಂದ್ರೆ ತುಂಬಿತ್ತು. ಗುರುವಿನ ಮೇಲೆ ಭಾರ ಹಾಕಿದ ಭಕ್ತರು ಗೆದ್ದರು. ಭಕ್ತರ ಭಾರವನ್ನು ಇಳುಹಿ ತಾವು ಹೊತ್ತು ಆ ಆನಂದ ಜಲದಿಯಲ್ಲಿ ತೇಲಿದನು ಗುರುನಾಥ. ಕುಹಕಿಗಳ ಕಣ್ಣು ನಿಚ್ಚಳವಾದವು ಅಂತ ಹೇಳ್ತಾರೆ. ಬಹಳ ಚಂದ ಹೇಳ್ತಾರೆ. ಸಿದ್ಧಾರೂಢಪ್ಪಗಳು ತಮ್ಮ ಮಹಿಮೆಯಿಂದ ಬತ್ತಿ ಹೋದಂಥ ಕೆರೆಯನ್ನು ಒಂದೇ ರಾತ್ರಿಯೊಳಗೆ ತುಂಬಿಸಿದರು. ಅದಕ್ಕಾಗಿ ಅವರನ್ನು ಕರೆಯೋದು ಪರಶಿವನ ಪರಾವತಾರ ಅಂತ ಹೇಳ್ತಾರೆ. ಪ್ರತ್ಯಕ್ಷ ಪರಶಿವನ ಸಿದ್ಧಾರೂಢ ರೂಪದಿಂದ ಭೂಮಿಗೆ ಇಳಿದು ಬಂದಾನ. ಅಂತಹ ಪರಮಾತ್ಮನನ್ನು ಸ್ಮರಿಸುವುದು ನಮ್ಮದು ಎಷ್ಟು ಪುಣ್ಯ ಇರಬಹುದಂತ. ಅದಕ್ಕೆ ಹೇಳ್ತಾರೆ, ಸಣ್ಣ ಹುಡುಗನು ಭಿನ್ನಹ ಮಾಡಲು ಅನ್ಯತೆ ಎನಿಸದೆ ನಡೆದೆಲ್ಲ, ಹೆಸರು ಕಾಳಿನ ಪ್ರಸಾದ ಉಂಡು ಮನೆತನವನ್ನೇ ಹರಸಿದೆಯಲ್ಲ, ಜಾತ್ರೆಯ ಸಮಯಕ್ಕೆ ನೀರೆರೆದಿರಲು ಗಂಗೆಯ ಭೂಮಿಗೆ ಕರೆದೆಲ್ಲ, ಭಕ್ತರ ಬಾಳನ್ನು ಬಂಗಾರಗೊಳಿಸುವ ಗುರುವೇ ನಿನ್ನ ಸಮ ಯಾರಿಲ್ಲ, ಸಿದ್ಧಾರೂಢನೇ ನಮಗೆಲ್ಲ, ಸಿದ್ಧಾರೂಢನೇ ನಮಗೆಲ್ಲ.